ವಿದೇಶಿ ಮಹಿಳೆ ಹಾಗೂ ಹೋಮ್ ಸ್ಟೇ ಮಾಲಕಿ ಮೇಲೆ ಅತ್ಯಾಚಾರ ಪ್ರಕರಣ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದು, ನಾಪತ್ತೆಯಾಗಿರುವ ಮತ್ತೋರ್ವ ಆರೋಪಿಗೆ ಬಲೆ ಬೀಸಿದ್ದಾರೆ. ನೆರೆಯ ತಮಿಳುನಾಡಿಗೆ ಆರೋಪಿ ನಾಪತ್ತೆ ಆಗಿರುವ ಮಾಹಿತಿ ಇದ್ದು, ಈಗಾಗಲೇ ತಮಿಳುನಾಡಿಗೆ ಪೊಲೀಸರ ತಂಡ ತೆರಳಿದೆ. ಮೊಬೈಲ್ ಲೊಕೇಶನ್ ಆಧರಿಸಿ ಆರೋಪಿ ಪತ್ತೆಗೆ ಕೊಪ್ಪಳ ಪೊಲೀಸರು ಬಲೆ ಬೀಸಿದ್ದಾರೆ. Gold biscuit beauty Ranya Rao smuggling ಕೇಸ್ನ ಮತ್ತೊಂದು ರಹಸ್ಯ ರಿವೀಲ್ ಆಗಿದೆ. ರನ್ಯಾ ರಾವ್ ನಿರ್ದೇಶಕಿ ಆಗಿರುವ ಕಂಪನಿಗೆ ಸರ್ಕಾರವೇ 12 ಎಕರೆ ಜಮೀನು ಮಂಜೂರು ಮಾಡಿರುವ ಅಚ್ಚರಿ ಮಾಹಿತಿ ಬಯಲಾಗಿದೆ. 2023ರಲ್ಲಿ ರಮ್ಯಾ ನಿರ್ದೇಶಕಿಯಾಗಿರುವ ಕಂಪನಿಗೆ ಕೆಐಎಡಿಬಿಯಿಂದ 12 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. 12 ಎಕರೆ ಭೂಮಿ ಮಂಜೂರು ಹತ್ತಾರು ಅನುಮಾನಗಳನ್ನು ಹುಟ್ಟಿಸಿದ್ದು, ನಟಿ ರನ್ಯಾಗೆ ರಾಜಕೀಯ ವ್ಯಕ್ತಿಗಳ ನಂಟು ಇದೆಯಾ? ಕೋಟಿ ಕೋಟಿ ಬೆಲೆ ಬಾಳುವ ಭೂಮಿ ಕೊಟ್ಟಿದ್ಯಾರೋ? ರನ್ಯಾ ಸಿಂಡಿಕೇಟ್ನಲ್ಲಿರುವ ರಾಜಕಾರಣಿ ಯಾರು ಎಂಬ ಪ್ರಶ್ನೆ ಎಬ್ಬಿದೆ. ಚಿನ್ನ ಚೋರಿ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಬಗದಷ್ಟು ಬಯಲಾಗ್ತಿದೆ. ಕಳೆದ ಒಂದು ವರ್ಷದಲ್ಲಿ ಬರೋಬ್ಬರಿ 500ರಿಂದ 600 ಕೆಜಿಯಷ್ಟು ಚಿನ್ನವನ್ನ ಸ್ಮಗ್ಲಿಂಗ್ ಸುಂದರಿ ರನ್ಯಾ ದುಬೈನಿಂದ ಭಾರತಕ್ಕೆ ತಂದಿರೋದಾಗಿ ಡಿಆರ್ಐ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. 2024ರ ಮಾರ್ಚ್ನಿಂದ ಬಂಧನದವರೆಗೂ ಸುಮಾರು 40 ಬಾರಿ ರನ್ಯಾ ದುಬೈಗೆ ಹೋಗಿ ಬಂದಿದ್ದು, ರನ್ಯಾಳ ಟ್ರಾವೆಲ್ ಹಿಸ್ಟರಿಯನ್ನ ಡಿಆರ್ಐ ಪೊಲೀಸರು ಸಂಗ್ರಹಿಸಿದ್ದಾರೆ. ಇನ್ನು ರನ್ಯಾ ಜೊತೆ ನಿರಂತರ ಸಂಪರ್ಕದಲ್ಲಿದ್ದ ಇಬ್ಬರು ಅಧಿಕಾರಿಗಳ ಬಗ್ಗೆ ಡಿಆರ್ಐ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸುತ್ತಿದ್ದು, ರನ್ಯಾ ಹಿಂದಿರುವ ಕಾರಣದ ಕೈಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಐಶ್ವರ್ಯ ಗೌಡ ವಂಚನೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದ್ದು, ಮಾಜಿ ಸಚಿವ ವಿನಯ್ ಕುಲಕರ್ಣಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಕೆಲ ದಿನದ ಹಿಂದೆ ವಿನಯ್ ಕುಲಕರ್ಣಿಗೆ ಐಶ್ವರ್ಯ ಕೊಟ್ಟಿದ್ದ ಕಾರನ್ನ ಜಪ್ತಿ ಮಾಡಲಾಗಿತ್ತು. ಇದೀಗ ಐಶ್ವರ್ಯ ಕಾರು ಕುಲಕರ್ಣಿ ಮನೆಗೆ ಹೋಗಿದ್ ಹೇಗೆ ಅಂತ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈ ಹಿನ್ನೆಲೆ ಮಾಜಿ ಸಚಿವ ಕುಲಕರ್ಣಿ ಕಾರು ಚಾಲಕ ವೀರೇಶ್ ವಿಚಾರಣೆ ಮಾಡಲಾಗ್ತಿದೆ. ಪೊಲೀಸರ ಮುಂದೆ ಚಾಲಕ ವೀರೇಶ್ ಹಲವು ತಿಂಗಳಿನಿಂದ ಆಡಿ ಕಾರು ಕುಲಕರ್ಣಿ ಮನೆಯಲ್ಲಿದ್ದು, ಕಾರು ಕೊಡಲು ಕುಲಕರ್ಣಿ ಹೇಳಿದ್ರು ಅಂತ ಉತ್ತರಿಸಿದ್ದಾನೆ. ಈಗಾಗಲೇ ಪೊಲೀಸರು ಆಡಿ, ಬೆನ್ಸ್, ಫಾರ್ಚುನರ್ ಕಾರ್ ಜಪ್ತಿ ಮಾಡಿದ್ದಾರೆ. ವಂಚನೆ ಹಣದಿಂದ ಐಶ್ವರ್ಯ ಕಾರು ಖರೀದಿಸಿದ್ಲಾ ಅಂತ ಪೊಲೀಸರು ತನಿಖೆ ನಡೆಸಿದ್ದಾರೆ. ಮಂಗಳೂರಿನ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯ ಕಂಡಿದೆ. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ದಿಗಂತ್ ಉಡುಪಿಯಲ್ಲಿ ಪತ್ತೆಯಾಗಿದ್ದಾನೆ. ಪೊಲೀಸ್ ತನಿಖೆ ವೇಳೆ ದ್ವಿತೀಯ ಪಿಯು ಪರೀಕ್ಷೆ ಭಯಕ್ಕೆ ಮನೆ ಬಿಟ್ಟು ಹೋಗಿದ್ದಾಗಿ ದಿಗಂತ್ ಹೇಳ್ಕೊಂಡಿದ್ದಾನೆ. ಮೊದಲಿಗೆ ಶಿವಮೊಗ್ಗ, ಮೈಸೂರಿನಲ್ಲಿ ಸುತ್ತಾಟ ನಡೆಸಿರುವ ದಿಗಂತ್ ಬಳಿಕ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದ ಹೋಟೆಲ್ ಒಂದರಲ್ಲಿ 3 ದಿನ ಕೆಲಸ ಮಾಡಿದ್ನಂತೆ. ಬಳಿಕ ನಿನ್ನೆ ಮುರುಡೇಶ್ವರ ಎಕ್ಸ್ಪ್ರೆಸ್ ಮೂಲಕ ಉಡುಪಿಗೆ ಬಂದಿದ್ದ.
ಡಿಮಾರ್ಟ್ನಲ್ಲಿ ವಸ್ತು ಖರೀದಿಸುವಾಗ ಡಿಮಾರ್ಟ್ ಸಿಬ್ಬಂದಿ ದಿಗಂತ್ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, 12 ದಿನಗಳ ಬಳಿಕ ವಿದ್ಯಾರ್ಥಿ ದಿಗಂತ್ ಪೋಷಕರ ಮಡಿಲು ಸೇರಿದ್ದಾನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.